ಸರ್ವರ್ಸಾಮ್ ಸರ್ ಈಗ ಈಗ ಲೇಟೆಸ್ಟ್ ಮಾಹಿತಿ ಲೇಟೆಸ್ಟ್ ಅಪ್ಡೇಟ್ ತಗೊಂಡಿದೀವಿ ಈಗ ನಮ್ಮ ಆಯೋಗ ನಮ್ಮ ಆಯೋಗದಿಂದ ಒಳ ಮೀಸಲಾತಿ ಸಂಬಂಧ ಯಾವುದೇ ಪ್ರಕ್ರಿಯೆ ಯಾವುದೇ ಪ್ರೋಸೆಸ್ ಮಾಡಬೇಡಿ ಸದ್ಯಕ್ಕೆ ಪೆಂಡಿಂಗ್ ಇಡಿ ಅಂತ ಆಗಿದೆಯಂತೆ ಹಾಗಾಗಿ ಕ್ಲಿಯರ್ ಆಗೋವರೆಗೂ ನಾವು ಏನು ಹೇಳಕ್ಕೆ ಏನು ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದಂತೆ ಬಟ್ ಅದು ನೋಟಿಫಿಕೇಶನ್ ಆಗಿದ್ದು ಕಂಟಿನ್ಯೂ ಮಾಡಬಹುದು ಇಲ್ಲ ಅಲ್ಲ ಅದ್ರ ಬಗ್ಗೆ ಅದನ್ನ ಎಲ್ಲನೂ ಈಗ ಎಲ್ಲ ಸಂಬಂಧ ಎಲ್ಲ ಹಳೇದಾಗ್ಲಿ ಹೊಸದಾಗ್ಲಿ ಮತ್ತೆ ಪ್ರಾಬ್ಲಮ್ ಆಗೋದು ಬೇಡ ಎಲ್ಲ ಪೆಂಡಿಂಗ್ ಇಡಿ ಅಂತ ಹೇಳಿದಾರಂತೆ ಇಷ್ಟೊಂದು ನೋಟಿಫಿಕೇಶನ್ ಆದರೂ ಹಾಕಿದ್ರೆ ಚಲೋ ಸರ್ ನಮಗೆ ಹಾಂ ಆಗ್ತಾರೆ ಹೇಳಿದೀವಿ ಪ್ರಸು ಹಾಕಿ ಅಂತ ಹೇಳಿದೀವಿ ಅವ್ರಿಗೆ ಹಾಂ ಹಾಂ ಸರ್ ಹಾಂ ಆಗ್ತಾರೆ ನಡೀಬೋದು ಸರ್ ನಮ್ಮ ಅಂದಾಜು ಹೇಳೋಕ್ಕಾಗಲ್ಲ ಈಗ ಆಯೋಗನೇ ಆಯೋಗ ನಮ್ಮ ಆಯೋಗದಿಂದನೇ ನಾವು ಪ್ರೊಸೆಸ್ ಸ್ಟಾಪ್ ಮಾಡಿ ಅಂತ ಹೇಳಿದ್ಮೇಲೆ ಪೆಂಡಿಂಗ್ ಇಡಿ ಅಂತ ಹೇಳಿದ್ಮೇಲೆ ನಾವು ಯಾವ ಡೇಟ್ ಅಂತ ಹೇಳಕ್ಕಾಗಂತ ಹೇಳಿ ಅಲ್ವಾ ನಿಜ ಹಾಗಾಗಿ ಓಕೆನಾ ಓಕೆ ಸರ್ ಸರ್ ಅದು ಸರ್ವರ್ ಈಗ ಈಗ ಲೇಟೆಸ್ಟ್ ಮಾಹಿತಿ ಲೇಟೆಸ್ಟ್ ಅಪ್ಡೇಟ್ ತಗೊಂಡಿದೀವಿ ಈಗ ನಮ್ಮ ಆಯೋಗ ನಮ್ಮ ಆಯೋಗದಿಂದ ಒಳ ಮೀಸಲಾತಿ ಸಂಬಂಧ ಯಾವುದೇ ಪ್ರಕ್ರಿಯೆ ಯಾವುದೇ ಪ್ರೋಸೆಸ್ ಮಾಡಬೇಡಿ ಸದ್ಯಕ್ಕೆ ಪೆಂಡಿಂಗ್ ಇಡಿ ಅಂತ ಆಗಿದೆಯಂತೆ ಹಾಗಾಗಿ ಕ್ಲಿಯರ್ ಆಗೋವರೆಗೂ ನಾವು ಏನು ಹೇಳಿ ಏನು ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದಾರೆ ಬಟ್ ಅದು ನೋಟಿಫಿಕೇಶನ್ ಆಗಿದ್ದು ಕಂಟಿನ್ಯೂ ಮಾಡಬಹುದು ಸರ್ ಮೊದಲ ಇಲ್ಲ ಅದ್ರ ಬಗ್ಗೆ ಅದನ್ನ ಎಲ್ಲಾನು ಈಗ ಎಲ್ಲ ಸಂಬಂಧ ಎಲ್ಲ ಹಳೇದಾಗ್ಲಿ ಹೊಸದಾಗ್ಲಿ ಮತ್ತೆ ಪ್ರಾಬ್ಲಮ್ ಆಗೋದು ಬೇಡ ಎಲ್ಲ ಪೆಂಡಿಂಗ್ ಇಡಿ ಅಂತ ಹೇಳಿದಾರಂತೆ

ಈಗ ನಮ್ಮ ಆಯೋಗ ನಮ್ಮ ಆಯೋಗದಿಂದ ಒಳ ಮೀಸಲಾತಿ ಸಂಬಂಧ ಯಾವುದೇ ಪ್ರಕ್ರಿಯೆ ಯಾವುದೇ ಪ್ರೋಸೆಸ್ ಮಾಡಬೇಡಿ ಸದ್ಯಕ್ಕೆ ಪೆಂಡಿಂಗ್ ಇಡಿ ಅಂತ ಆಗಿದೆಯಂತೆ ಹಾಗಾಗಿ ಕ್ಲಿಯರ್ ಆಗೋವರೆಗೂ ನಾವು ಏನು ಹೇಳಕ್ಕೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದಂತೆ ಅಲ್ಲ ಅದ್ರ ಬಗ್ಗೆ ಅದನ್ನ ಎಲ್ಲನೂ ಈಗ ಎಲ್ಲ ಸಂಬಂಧ ಎಲ್ಲ ಹಳೆದಾಗ್ಲಿ ಹೊಸದಾಗ್ಲಿ ಮತ್ತೆ ಪ್ರಾಬ್ಲಮ್ ಆಗೋದು ಬೇಡ ಎಲ್ಲ ಪೆಂಡಿಂಗ್ ಇಡಿ ಅಂತ ಹೇಳಿದಾರಂತೆ ಆಗ್ತಾರೆ ಹೇಳಿದೀವಿ ಹಾಕಿ ಅಂತ ಹೇಳಿದೀವಿ ಅವ್ರಿಗೆ ಹಾಂ ಹಾಂ ಸರ್ ಹಾಂ ಆಗ್ತಾರೆ ಅಂದ್ರೆ ಅಂದರೆ ಸರ್ ಅಂದಾಜು ನಿಮ್ಮ ಅಂದಾಜು